ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೀವು ನಿನ್ನೆ ಹೇಳಿದ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷು ಗ್ರಾಮರ್ನ ಕ್ಲಾಸ್ಗಳನ್ನು ನೋಡಿದ್ರೆ ಅಂದ್ಕೊಂಡಿದ್ದೀನಿ. ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಪ್ಲೇಲಿಸ್ಟಲ್ಲಿ ಸಿಗುತ್ತೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಈಗ ನಾನು ಮತ್ತೊಮ್ಮೆ ಆಫನ್ನು ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷನ್ನು ಹೇಳ್ತಾ ಇದ್ದೀನಿ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳನ್ನ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ಮತ್ತೊಮ್ಮೆ ಫೀಲು ಅನ್ನುವ ಬಗ್ಗೆ ಹೇಳ್ತಾ ಇದ್ದೀನಿ. ಫೀಲು ಅಂದರೆ ಆಲೋಚನೆ ಅಥವಾ ಏನಾದರೂ ಅಭಿಪ್ರಾಯ ತಿಳಿಸುವಂತಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಥಾಟು ಅಥವಾ ಇನ್ಫಾರ್ಮಿಂಗು ಒಪಿನಿಯನ್ ಅಂತ ಆಗುತ್ತೆ, ಒಪಿನಿಯನ್. ಫೀಲು ಅಂದರೆ ನಿಮಗೆ ಬರುವ ಆಲೋಚನೆ ಅಥವಾ ನಿಮ್ಮ ಅಭಿಪ್ರಾಯ ತಿಳಿಸೋದಕ್ಕೆ ಇರಬೇಕು, ಫೀಲ್ ಇರಬೇಕು. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಥಾಟು ಅಥವಾ ಇನ್ಫಾರ್ಮಿಂಗು ಒಪಿನಿಯನ್ ಅಂತ ಆಗುತ್ತೆ. ಸಂಬಂಧಪಟ್ಟ ಎಕ್ಸಾಂಪಲ್ಸು ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಎಕ್ಸಾಂಪಲು ಇದು ದಟ್ ನಾನು ಮೋಸ ಹೋದೆನೆಂದು ಅನಿಸಿತು. ನಾನು ಮೋಸ ಹೋದೆನೆಂದು ಅನಿಸಿತು ಅನ್ನಲಿಕ್ಕೆ ನಾವು I felt I cheated ಅನ್ಬೇಕಾಗುತ್ತೆ. ಸೆಕೆಂಡು example is that ತಾನು ಮೋಸ ಹೋದೆನೆಂದು ಅವನಿಗೆ ಅನಿಸಿತು ಅನ್ನಲಿಕ್ಕೆ ನಾವು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he felt he cheated. He felt he cheated ಅಂದರೆ ಅವನು ತಾನು ಮೋಸನೆಂದು ಮೋಸ ಹೋದನೆಂದು ಅವನಿಗೆ ಅನಿಸಿತು ಹೇಳೋಕೆ ಹೇಳಬೇಕು. ಥರ್ಡ್ ಎಕ್ಸಾಂಪಲ್ಲು is that ತನಗೆ ಅಭಿನಂದನೆಗಳು ದೊರಕಿದೆಂದು ಅವಳಿಗೆ ಅನಿಸಿತು. ತನಗೆ ಅಭಿನಂದನೆಗಳು ದೊರಕಿದೆಂದು ಅವಳಿಗೆ ಅನಿಸಿತು ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು she felt felicitated. She felt felicitated ಅಂದರೆ ಫೆಸಿಲಿಟೇಟೆಡ್ ಅಂದರೆ ಅಭಿನಂದನೆಗಳು ದೊರಕಿವೆ ಅಂತ ಆಗುತ್ತೆ. ಇದು ಪಾಸ್ಟ್ ಅಂತ ಆಗುತ್ತೆ. ಫೋರ್ತು ಎಕ್ಸಾಂಪಲು ಇದು ದಟ್ ಅವರಿಗೆ ಹಾರ ಹಾಕಿದರೆಂದು ಅನಿಸಿತು. ಅವರಿಗೆ ಹಾರ ಹಾಕಿದರೆಂದು ಅನಿಸಿತು ಅನ್ನಲಿಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ they felt ಗಾರ್ಲ್ಯಾಂಡೆಡ್. ಮತ್ತೆ ಮತ್ತೆ ನೋಡಿ, they felt they garlanded. Garlanded ಅಂದರೆ ಹಾರ ಹಾಕಿದರೆಂದು, ಹಾರ ಹಾಕಿದ್ದಾರೆ ಅಂತ ಆಗುತ್ತೆ. ಗಾರ್ಲ್ಯಾಂಡು ಅಂದರೆ ಹಾರ ಹಾಕು, ಗಾರ್ಲ್ಯಾಂಡೆಡ್ ಅಂದರೆ ಹಾಕಿದರು ಅಂತ ಆಗುತ್ತೆ. Next often used word feel ಅಂದ್ಕೊಂಡು ಫೀಲು ಲೈಕು ಅನ್ನೋ ಒಂದು ವರ್ಡ್ ಇದೆ. ಇದನ್ನು ನಾವು ಪ್ರೆಸೆಂಟ್ ಪಾರ್ಟಿಸಿಪಲಲ್ಲಿ ಪ್ರೆಸೆಂಟು ಪಾರ್ಟಿಸಿಪಲಲ್ಲಿ ಉಪಯೋಗಿಸಿದರೆ ಅನಿಸುವುದು ಅಂತ ಅರ್ಥ ಬರುತ್ತೆ. ಇಲ್ಲಿ ನಾನು ಫೀಲ್ ಲೈಕು ಇಟ್ಕೊಂಡು ಕೆಲವೊಂದಿಷ್ಟು ಉದಾಹರಣೆ ಕೊಡ್ತೇನೆ, ನೋಡ್ಕೊಳ್ಳಿ.
ಫಸ್ಟು ಎಕ್ಸಾಂಪಲು is that ನನಗೆ ವಿಶ್ರಾಂತಿ ತೆಗೆದುಕೊಳ್ಳೋಣವೆನಿಸಿತು. ನನಗೆ ವಿಶ್ರಾಂತಿ ತೆಗೆದುಕೊಳ್ಳೋಣವೆನ್ನಿಸಿತು. ಅದಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ I feel like taking rest ಅಂತ ಆಗುತ್ತೆ. I feel take feel like taking rest ಅಂತಾದರೆ ನನಗೆ ವಿಶ್ರಾಂತಿ ತೆಗೆದುಕೊಳ್ಳೋಣವೆನಿಸುತ್ತಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲು ಇದು ದಟ್ ಅವಳನ್ನು ಕೊಲ್ಲೋಣವೆಂದೆನಿಸಿತು. ಸಾರಿ, ಅವಳನ್ನು ಕೊಲ್ಲೋಣವೆಂದು ಅವನಿಗೆ ಅನಿಸುತ್ತದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು, He feels like killing her. ಇಲ್ಲಿ ಕಿಲ್ಲಿಂಗು ಅನ್ನೋದೇ ಪ್ರೆಸೆಂಟ್ ಪಾರ್ಟಿಸಿಪಲ್ ಆಗುತ್ತೆ. ಸಾರಿ, ಇದು ಪ್ರೆಸೆಂಟು ಕಂಟಿನ್ಯೂಸ್ ಅಂತ ಆಗುತ್ತೆ. ಅಂದರೆ ಅಂದರೆ ಫೀಲು ಲೈಕು ಅಂದರೆ ಅನಿಸುವುದು ಅಂತ ಆಗುತ್ತೆ. ಆ್ಯಕ್ಚುಲಿ ಫೀಲು ಲೈಕು ಅಂದರೆ ಹಾಗೆಯೇ ಅಥವಾ ಆ ವಿಧವಾಗಿ ಅಂತ ಹೇಳೋಕ್ಕಾಗುತ್ತೆ. ಥರ್ಡು ಎಕ್ಸಾಂಪಲು ಇದು ದ್ಯಾಟು ಅವನಿಗೆ ಕುಡಿಯೋಣವೆಂದೆನಿಸಿತು. ಸಾರಿ, ಅವನಿಗೆ ಕುಡಿಯೋಣವೆಂದೆನಿಸುತ್ತದೆ ಅನ್ನಲಿಕ್ಕೆ ಇಂಗ್ಲೀಷ್ ಹೇಳಬೇಕು, He felt like drinking. Actually ಇದು ಥರ್ಡು ಎಕ್ಸಾಂಪಲ್ ಇದೆ. ಇಲ್ಲಿ ನಾನು ಏನಂತ ಹಾಕಿದ್ದೀನಿ, ಕ್ಷಮಿಸಿ. Roman number thirty two wonder ಅಂದರೆ ಏನು ಅಂತ ನೋಡೋಣ. ಈ ಹೊತ್ತಿಗೆ ಇಷ್ಟು ಸಾಕು, ನಾಳೆ ಬೆಳಗ್ಗೆ ಸಿಗೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೊಮ್ಮೆ Roman number thirty two wonder ಎನ್ನುವ ಆಫನ್ನು ಯೂಸ್ಡು ತಿಳ್ಕೊಳ್ಳೋಣ. ಅಂದರೆ ವಂಡರು ಅಂದರೆ ಏನ ಏನು ಅಂತ ನೋಡೋಣ, ಅರ್ಥ ತಿಳ್ಕೊಳ್ಳೋಣ. ಅಂದರೆ ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆದರೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸ್ಡು ವರ್ಡ್ಸು ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅದನ್ನೇ ಕನ್ನಡದಲ್ಲಿ ಹೇಳಿದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you, bye, take care.